ಕಮತೀ ಪಟ್ಟಣದಲ್ಲಿ ಇಂದು ಭಜಂತ್ರಿ ಸಮಾಜದ ಆರಾಧ್ಯ ದೈವಶ್ರೀ ಶರಣನೊಲಿಯ ಚಂದಯ್ಯನವರ ಒಂಬೈನೂರ ಹದಿನೆಂಟು ನೇಯ ಜಯಂತಿಯನ್ನು ಆಚರಣೆ ಮಾಡಲಾಯಿತು ಸ್ವಾಗತ ಭಾಷಣವನ್ನು ಶ್ರೀರಾಜೇಂದ್ರ ದೇವೇಂದ್ರ ಭಜಂತ್ರಿ ವಕೀಲರು ಮತ್ತು ಹುನಗುಂದ ತಾಲೂಕಾ ಕೊರಮ ಸಮಾಜದ ಕಾನೂನು ಸಲಹೆಗಾರರು ಮಾತನಾಡಿದರು ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಕೊರಮ ಸಮಾಜದ ಅಧ್ಯಕ್ಷರಾದ ಪ್ರಕಾಶ ಭಜಂತ್ರಿ ಪಾರ್ವತಿ ಪರಮೇಶ್ವರ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾದ ಎಸ್ ಎಸ್ ಮಂಕನಿ ಮತ್ತು ಆದಿತ್ಯ ಜ್ಯೋತಿ ಸಹಕಾರಿ ಸಂಘದ ಸದಸ್ಯರಾದ ದೇವೇಂದ್ರಪ್ಪ ಭಜಂತ್ರಿ ಮತ್ತು ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ರಾಜು ಕುಂಬಳಾವತಿ ಮತ್ತು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾದ ಸಿದ್ದು ಕುಂಬಾರ ದೇವಿಪ್ರಸಾದ್ ನಿಂಬಲಗುಂಡಿ ಮತ್ತು ಪಟ್ಟಣ ಪಂಚಾಯತಿ ಆಶ್ರಯ ಸಮಿತಿಯ ಸದಸ್ಯರೂ ಆದ ಮಂಜು ಭಜಂತ್ರಿ ಮತ್ತು ಸುರೇಶ ಭಜಂತ್ರಿ ಉಪನ್ಯಾಸಕರು ಲಕ್ಷ್ಮಣ ಭಜಂತ್ರಿ ತಿಮ್ಮಣ್ಣ ಭಜಂತ್ರಿ ಊರಿನ ಸಮಸ್ತ ಗುರು ಹಿರಿಯರು ಭಜಂತ್ರಿ ಸಮಾಜದ ಹಿರಿಯರು ಉಪಸ್ಥಿತಿಯಲ್ಲಿ ಇದ್ದರು ಭಜಂತ್ರಿ ಸಮಾಜದ ಭವನ ನಿರ್ಮಾಣ ಮಾಡುವುದಕ್ಕೆ ಪಟ್ಟಣ ಪಂಚಾಯತಿ ಅಧ್ಯಕ್ಷರಿಗೆ ಮನವಿಯನ್ನು ಭಜಂತ್ರಿ ಸಮಾಜದ ಹಿರಿಯರು ಸಮ್ಮುಖದಲ್ಲಿ ಮನವಿಯನ್ನು ಸಲ್ಲಿಸಲಾಯಿತು ವರದಿ ರೂರಲ್ ನ್ಯೂಸ್